ಇನ್ನು ಸಾಕಷ್ಟು ಸಿನಿಮಾಗಳು ಲೈನಪ್ ಆಗಿದ್ದಾವೆ. ಅವುಗಳ ಬಗ್ಗೆ ಹೇಳೋದಾದರೆ ಶಿವಗಣ ಸಿನಿಮಾ,
ಅದು ಸ್ವಲ್ಪ ಲೇಟ್ ಆಗುತ್ತೆ. ಇದು ಇವಾಗ ತಕ್ಷಣ ಒನ್ ತರ್ಟಿ ಒನ್ ಇದೆ. And A ನಮ್ಮದು ಅದು ಪೂಜೆ ಮಾಡಿಬಿಟ್ಟು I think will start, because ಒಂದು ಎರಡು ಮೂರು ಕಮಿಟ್ಮೆಂಟ್ ಇದೆ, ಅದು ಮುಗಿಸ್ಮೇಲೆ ಮಾಡ್ತೀವಿ.
A for Anand scripting ನಡೀತಾ ಇದೆ ಅನಿಸುತ್ತೆ.
ಪರ್ಮಿಷನ್ ಕೊಟ್ಟಿದ್ದಾರೆ ಮೇಡಮ್, ಅದಕ್ಕೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ.
ಪ್ರೊಡ್ಯೂಸರ್.
ಹಾಂ, ಇಲ್ಲಾಂದರೆ ಆಮೇಲೆ ನಮಗೆ ಹೋಮ್ ಪ್ರೊಡಕ್ಷನ್ ನಡೀಲೇಬೇಕು. ಇವಾಗ ಧಿರೇನ್ ಪಿಕ್ಚರ್ ಮಾಡ್ತಾ ಇದ್ದೀವಿ ಜೊತೆಯಲ್ಲಿ.
ಹಾಂ, ಗೀತಾ ಪಿಕ್ಚರ್ಸಲ್ಲಿ ಧೀರೇನ್ ಸಿನಿಮಾ ಅವ್ರದ್ದು ಅನೌನ್ಸ್ ಆಗಿದೆ.
ಹಾಂ, ಸೊ ಅದೊಂದಿದೆ. And A for Anand simultaneous I think mostly ಒಂದು ಎರಡು ಮೂರು ಪ್ರಾಜೆಕ್ಟ್ ಇದೆ. ಒಂದು ಪವನ್ ಒಡೆಯಾರ್ದೊಂದು, ಇನ್ನೊಂದು ಇನ್ನೊಬ್ರದ್ದು ಯಾರೋ ಚೆನ್ನೈ ಅವ್ರದ್ದೊಂದು. ಆ ಎರಡು ಪ್ರಾಜೆಕ್ಟ್ ಜೊತೆಲಿ ಆಫ್ಟರ್ವರ್ಡ್ will start ಅಲ್ವಾ?
ಜೈಲರ್ ಬಗ್ಗೆನೂ ರೀಸೆಂಟಾಗಿ ಶೂಟಿಂಗ್ ಶುರುವಾಯಿತು ಅಂತ ಕೇಳ್ಪಟ್ವಿ. ಅವರು ಕ್ಯಾರೆಕ್ಟರ್ಸ್ನ ಮತ್ತೆ ಅನೌನ್ಸ್ ಮಾಡಿದಾಗ ನಿಮ್ಮದು ಅನೌನ್ಸ್ ಮಾಡಿದರು, ನರಸಿಂಹ ಕ್ಯಾರೆಕ್ಟರ್ ಅಗೇನು.
ಅದೇ ನೆಲ್ಸನ್ ಬರ್ತೀನಿ ಅಂತ ಹೇಳಿದ್ದಾರೆ, ಬಂದಮೇಲೆ I think it
ಓಕೆ, so Jailer two ಅಲ್ಲೂ ನಾವು ಶಿವಣ್ಣ ಅವ್ರನ್ನ ನೋಡ್ತೀವಿ ಹಾಗಾದರೆ. ಅಫ್ಕೋರ್ಸ್ ಇರಲೇಬೇಕದು.
I think ಅವರು ಎಸ್,
ವೆರಿ ನೈಸ್, very nice.
ಅದು ಭಾಗ್ಯ ಅದು. ಅಗೇನ್ ರಜನಿಕಾಂತ್ ಜೊತೆ ಸರ್ ಜೊತೆಲಿ, ಆಮೇಲೆ ನೆಲ್ಸನ್ ಪಾಪ ಸಚ್ ವಂಡರ್ಫುಲ್ ಪೀಪಲ್, ನಮ್ಮನ್ನೆಲ್ಲ ಅಷ್ಟೊಂದು ಪ್ರೀತಿ ಮಾಡೋರು. ಮಾಡೋಣ.
ಅಣ್ಣ, ನಿಮಗೆ ಈಗ ಆಲ್ಮೋಸ್ಟ್ ಅಲ್ಲೂ ಸಾಕಷ್ಟು ಕಾಂಬಿನೇಷನ್ಗಳಲ್ಲಿ ಸಿನಿಮಾಗಳು ಮಾಡ್ತಿದ್ದೀರಾ, ಕನ್ನಡದಲ್ಲಂತೂ ತುಂಬ ಕಾಂಬಿನೇಷನ್ಗಳು ಮಾಡಿದ್ದೀರಾ. ನಿಮಗೆ ಇಲ್ಲಿಂದ ಈ ಕಡೆ ನಾನು ಈ ಥರದೊಂದು ಕಾಂಬಿನೇಷನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ನಿಮ್ಗೆ ಯಾರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಇಷ್ಟ ಅಣ್ಣ? ಮಲ್ಟಿ ಸ್ಟಾರರು, ಅದು ಅದರ್ ಲ್ಯಾಂಗ್ವೇಜ್ ಇರ್ಬೋದು ಅಥವಾ ನಮ್ಮಲ್ಲೇ ಇರ್ಬೋದು.
ನಮ್ಮಲ್ಲಿ ಅಂದರೆ ಏನು ಇವಾಗ ಮಾಡ್ತಾ ಇದ್ದೀವಿ ಆಲ್ಮೋಸ್ಟ್. ಇವಾಗ ಉಪೇಂದ್ರ ಜೊತೆ ಮಾಡಿದ್ದೀನಿ, ಸುದೀಪ್ ಅವ್ರ ಜೊತೆ ಮಾಡಿದ್ದೀನಿ, ಆ್ಯಂಡ್ ಇನ್ಯಾರಿದ್ದಾರೆ, ರಾಘು ರಾಘು ಜೊತೆಲಾಗಿದೆ, ಆಮೇಲೆ ಮುರಳಿ,
ಶ್ರೀಮುರಳಿ ಅವ್ರ ಜೊತೆ ಆಯಿತು, ದುನಿಯಾ ವಿಜಯ್ ಅವ್ರ ಜೊತೆ ಆಯಿತು,
ದುನಿಯಾ ವಿಜಯ್ ಜೊತೆಲಿ ಆಯಿತು. ಇಲ್ಲ ಆಗಿಲ್ಲ,
ಅದು ಆವಾಗಾಗಿತ್ತು, ಈಗ ಮತ್ತೆ ಹೀರೋ ಆದಮೇಲೆ ಎಲ್ಲ.
ಅವಾಗ ಇವಾಗ ಮಾಡಬೇಕು.
ಹ್ಞೂ
ದುನಿಯಾ ವಿಜಯ್ ಜೊತೆ ಒಂದು ಮಾಡಬೇಕಂತ ಒಂದು ರಾ ಫಿಲ್ಮ್ ಮಾಡೋಣ.
ನೀವು ಮೊನ್ನೆ ಇದಕ್ಕೆ ಊರಿಗೆ ಹೋಗಿ ಬಂದಿದ್ವಿ ಅಂದು ಇದಕ್ಕೆ ನೆನಪಾಯಿತು ನನಗೆ. ನಿಮ್ಮ ಅತ್ತೆ ಅವರಿಗೆ ಅಪ್ಪು ಅವರು ತೀರೋಗಿರೋದು ಇಷ್ಟು ವರ್ಷ ಆದರೂ ಗೊತ್ತೇ ಇಲ್ಲ ಅನ್ನೋದು ವೈರಲ್ ಆಗ್ತಿದೆ ಒಂದು ಸಣ್ಣ ವೀಡಿಯೋ. ಆ ಗೋಪ್ಯತೆ ಹೇಗೆ ಕಾಪಾಡಿದ್ರು ಅಷ್ಟು ಲಾಂಗ್ ಟೈಮಿಂದ ಅಂತ.
ಅದು ಅಲ್ಲಿ ಅವರು ಗೋಪಾಲಣ್ಣ, ಆಮೇಲೆ ಪ್ರೇಮಕ್ಕ, ಆಮೇಲೆ ಅಲ್ಲಿ ನೋ ನೋಡ್ಕೊಳ್ಳೋ ನರ್ಸಸ್ಗಳಿರ್ಬೋದು, ಆಮೇಲೆ ಗೋಪಾಲಣ್ಣ ನಮ್ಮ ಮಗಳು ಒಂದು ಒಬ್ರು ಇದ್ದಾರೆ ಅಲ್ಲಿ, ಪಲ್ಲವಿ ಪಲ್ಲವಿ I think ಏನೋ ಪವಾಡನೇ ಅದು. I think ಇಲ್ಲ, ನಮ್ಗೆ ಒಂದೊಂದು ಸತಿ ಅನ್ಸುತ್ತೆ, ಡೌಟ್ ಅನಿಸುತ್ತೆ, ಗೊತ್ತಿದ್ದು ಮುಚ್ಚಿಟ್ಕೊಂಡಿರ್ತೀರ ನಾಗತ್ತೆ ಸರಿ, ಇವ್ರಿಗೆಲ್ಲ ತಿಳ್ಕೊಂಡಿದ್ರೆ ನಂಗೆ ಗೊತ್ತಿಲ್ಲ ಅಂತ ಆಯಿತು, ಗೊತ್ತಿಲ್ಲ ಅಂತಲೇ ಅನ್ಕೊಂಬಿಡ್ಲಿ ಬಿಡಿ. ಎಲ್ಲೂ I think we can't say, ನನ್ನ ಮನ್ಸಿಗೆ ಅನ್ಸುತ್ತೆ ಅದು, ಬಟ್ ಗೊತ್ತಿಲ್ಲದೇನೂ ಇರ್ಬೋದು. ಬಟ್ ಆ ಇನ್ನಸೆನ್ಸ್ ಇದೆಯಲ್ಲ, ಅದು ಅವರು ಅವ್ರ ಮುಖದಲ್ಲಿ ಆ ಇನ್ನಸೆನ್ಸ್ ನೋಡಿ, ಆ ಮಗು ಮಗುನೇ ಮಗು ಮುಖನೇ ಇವಾಗ ಇವಾಗಲೂ ನಗಬೇಕಾದ್ರೆ, ಮೊನ್ನೆ ಬರ್ಬೇಕಾದ್ರೆ ಗೀತಾನು ಕೇಳ್ತಾರೆ, ವಾಯ್ಸ್ ಕೇಳ್ಬಿಟ್ಟು ಯಾರಂತ ಗೊತ್ತಾ, ಗೀತಾ ಅಲ್ವಾ ಅಂತ ಹೇಳಿದ್ರು. ಠಕ್ ಅಂತ ಸ್ಪಾಂಟೇನಿಯಸ್ ಆಗಿ, ಏ ಕಣ್ಣು ಕಾಣಲ್ಲ ಕಣಮ್ಮ ಇವಾಗ, ಕಣ್ಣು ಕಾಣಲ್ಲ ಕಣ ಕಣಮ್ಮ ಇವಾಗ, ಹೆಂಗೆ ಮತ್ತೆ ಕಂಡುಹಿಡಿದ್ರಿ, ವಾಯ್ಸ್ ಗೊತ್ತಾಗ್ಬಿಡುತ್ತೆ.
ಪಾಪ ಏನೋ.
ಅಪ್ಪು ಐವತ್ತು ವರ್ಷ, ಐವತ್ತು ವರ್ಷ ಅಪ್ಪಪ್ಪ, ಚೆನ್ನಾಗಿದೆಯಾ ಮಗನೇ? ಹಾಂ, ನೀನು ಮಗು ಅಂದ್ಕೊಂಡಿದ್ದೀನಿ ನಾನು. ಭೂಮಿಗೆ ಬಂದ ಭಗವಂತ. ಆಗ ಫಾರಿನರ್ಸ್ ಎಲ್ಲ ಬಂದು ತುಂಬ್ಕೊಂಬಿಟ್ರು. ಆ ಫೋಟೋಗಳು ತಕ್ಕೊಂಡ್ರು, ಕಾಲು ನಮಸ್ಕಾರ ಮಾಡಿಕೊಂಡ್ರು. ಬರ್ಮೈಲ ಅವನಲ್ಲಪ್ಪ ಯಾರಿದ್ದಾರಪ್ಪ ಹೇಳಿ ಎಲ್ಲ ಗಾಡ್ ಗಾಡ್ ಅಂದ್ಕೊಂಡು ನಮಸ್ಕಾರ ಮಾಡಿ ಅವ್ನಿಗೆ ಫೋಟೋ ತಕ್ಕೊಂಡು ತಕ್ಕೊಂಡು ಎಷ್ಟು ತೆಗೆದ್ರು ಅಪ್ಪ. ಶೂಟಿಂಗೇ ಮಾಡಲಿಲ್ಲ ಅವತ್ತು. ಅವ್ನು ಫೋಟೋ ತಕ್ಕೊಂಡು ಹೋಗೋದೇ ಆಯಿತು ಅವ್ನಿಗೆ. ಯಾರು ನಿಂತಾನೆ ಬರ್ಮೈನಲ್ಲಿ ಅಂತ. ಒಂದ್ಸಲ ಬಂದು ನೋಡ್ಕೊಂಡು ಹೋಗು ಕಂದನಲ್ಲ, ನಿನ್ನ ನೋಡ್ಬಿಡ್ತೀನಿ. ಆ ಇಷ್ಟಿದ್ದನ್ನೇ ಇದೆಯಾ, ದೊಡ್ಡವನಾಗಿದೆ, ನೋಡ್ಬಿಡ್ತೀನಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.